ಪ್ರಾಣಿವಧೆ ಹಾಗೂ ಮಾಂಸ ಮಾರಾಟ ನಿಷೇಧಿತ ದಿನಗಳಂದು ಕೂಡ Bidar ನಲ್ಲಿನ ಮಾಂಸಾಹಾರಗಳ ವ್ಯಾಪಾರಸ್ಥರು ಇದ್ಯಾವುದನ್ನು ಲೆಕ್ಕಿಸದೆ ಅಂಗಡಿ ತೆರೆದ ವಿಚಾರವಾಗಿ ಇಂದು ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ Bidar ನಗರಸಭೆಯ ಪೌರಾಯುಕ್ತ ಸುನಿಲ್ ರಾಠೋಡ್, ಪ್ರಾಣಿವಧೆ ಹಾಗೂ ಮಾಂಸ ಮಾರಾಟ ನಿಷೇಧಿತ ದಿನಗಳ ಬಗ್ಗೆ ನಾವು ಈಗಾಗಲೇ ಸುತ್ತೋಲೆಯನ್ನ ಹೊರಡಿಸಿದ್ದೆವು. ಆದರೆ ನಗರಸಭೆಯ ಸೂಚನೆಯನ್ನು ಮೀರಿ ಕೆಲ ಅಂಗಡಿಗಳು ತೆರೆದಿರುವ ಬಗ್ಗೆ ಮಾಹಿತಿ ಬಂದಿದ್ದು, ಅಂತವರ ವಿರುದ್ಧ ಕೂಡಲೇ ಕ್ರಮ ಕೈಗೊಳ್ಳುತ್ತೇವೆ ಎಂದು ಹೇಳಿದರು. ಈಗಾಗಲೇ ನಗರದ ಎಲ್ಲ ಹೆಲ್ತ್ ಇನ್ಸ್ಪೆಕ್ಟರ್ಗಳಿಗೆ ವರದಿ ನೀಡಲು ಸೂಚನೆಯನ್ನು ನೀಡಿದ್ದೇವೆ. ಅವರ ವರದಿಯ ಆಧಾರದ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗುವುದು ಹಾಗೂ ಅಂಗಡಿಗಳ ಲೈಸೆನ್ಸ್ ಕೂಡ ರದ್ದುಪಡಿಸಲಾಗುವುದು ಎಂದು ತಿಳಿಸಿದರು.
ತಾವು ಹೇಳ್ತಾ ಇದ್ದೀರಿ ಮಾರಿದ್ದಾರೆ ಅಂತೆ, ಬಟ್ ನನಗೆ ಹೆಲ್ತ್ ಇನ್ಸ್ಪೆಕ್ಟರ್, ನಮ್ಮ ಏರಿಯಾ ಹೆಲ್ತ್ ಇನ್ಸ್ಪೆಕ್ಟರ್ಸ್ ಕಡೆಯಿಂದ ರಿಪೋರ್ಟ್ ಬರಬೇಕು. ಸೊ ಅವ್ರಿಗೆ ನಾನು ರಿಪೋರ್ಟ್ ಕೊಡ್ಲಿಕ್ಕೆ ಹೇಳಿದ್ದೀನಿ. ಅವ್ರ ರಿಪೋರ್ಟ್ ಬಂದ ತಕ್ಷಣ ಯಾವ ಅಂಗಡಿಗಳು ಮಾರಾಟ ಮಾಡಿದ್ದಾರೆ ಅಂತ ಅವರಿಗೆ ವೆರಿಫೈ ಮಾಡಿ ನಾನು ಟ್ರೇಡ್ ಲೈಸೆನ್ಸ್ ರದ್ದು ಮಾಡಿಸ್ಲಿಕ್ಕೆ ಆರ್ಡರ್ ಮಾಡ್ತೀನಿ.
ಅಂದರೆ ಎಷ್ಟು ದಿವಸದೊಳಗಡೆ ಮಾಡ್ತೀರಿ ಸರ್?
ಒಂದು ವೀಕಲ್ಲಿ ರಿಪೋರ್ಟ್ ಬರುತ್ತೆ.
ಅಂದರೆ ನಿನ್ನೆ ಏನು ಎಲ್ಲ ಅಂಗಡಿಗಳ ಪ್ರಾರಂಭ ಇದ್ದಾಗ ನಿಮ್ಮ ಆಫೀಸರ್ಸ್ ಯಾರೂ ಹೋಗಿಲ್ವ ಅಲ್ಲಿ? ಆದರೂ ಅವ್ರಿಗೆ ಬಂದ್ ಮಾಡುವಂಥ ಏನು ಸೂಚನೆ ಕೊಟ್ಟಿಲ್ಲ?
ಇಲ್ಲ, ಹೋಗಿರ್ತಾರೆ, ಅವರಿಗೆ ಹೋಗಿರ್ತಾರೆ. ನೀವು ಹೇಳ್ತಾ ಇದ್ದರೆ ಚಾಲು ಇದ್ದು ಅಂತ ನಿಮ್ಮ
ವರದಿ ಸುದ್ದಿನೂ ಮಾಡಿದ್ದೀವಿ ಸರ್ ನಾ.
ಆಯಿತು, ನಾನು ವೆರಿಫೈ ಮಾಡಿಸ್ತೀನಿ. I will verify it and report ತೊಗೊಂಡು ಅದೇ ಹೇಳ್ತಾ ಇದ್ದೀನಿ, ನಾನು ವೆರಿಫೈ ಮಾಡಿಸಿ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಕಡೆಯಿಂದ ರಿಪೋರ್ಟ್ ತೊಗೊಂಡು ಕ್ರಮ ತಗೋತೀವಿ.
ಇಲ್ಲ, ನಮ್ಮ ವಾಹಿನಿ ಅದ್ರ ಬಗ್ಗೆ ಸುದ್ದಿನೂ ಮಾಡಿದೆ. ಹಾಂ, ಏನು ಕ್ರಮ ಕೈಗೊಳ್ತೀರಿ ಸರ್ ಅಂಥವ್ರ ಮೇಲೆ?
ಅದೇ ಟ್ರೇಡ್ ಲೈಸೆನ್ಸ್ ರದ್ದು ಮಾಡ್ತೀವಿ.
ಹೌದು, ಸಂಪೂರ್ಣವಾಗಿ ಬಂದ್ ಮಾಡ್ತೀರಿ.
ಹ್ಞೂ, ಟ್ರೇಡ್ ಲೈಸೆನ್ಸ್ ರದ್ದು ಮಾಡಿ ಕ್ಲೋಸ್ ಮಾಡ್ತೀವಿ.